ಹಾಯ್ ಎಲ್ರಿಗೂ, welcome back to my channel. Vikram ಕೂಡ ಕುಡಿದ್ಬಿಟ್ಟು ಮಲಗಿರ್ತಾನೆ. ಹಾಗೆ ವೇದ ಕೂಡ ಅಲ್ಲೇ ಇರ್ತಾಳೆ. ವಿಕ್ರಮ್ ಹೇಳೋದನ್ನು ಸ್ವಲ್ಪ ಕೇಳಿಸ್ಕೊಳ್ತಾ ಇರ್ತಾಳೆ. ಹಾಗೆ ಅಮ್ಮ ಅಮ್ಮ ನಾನು ಯಾಕಮ್ಮ ದೂರ ಮಾಡಿದೆ, ಅನಾಥ ಮಗ ಆಗಿಬಿಟ್ಟೆ ನಾನು ಅಂಥೇಳಿ ವೇದನ್ ಮುಂದೆ ವಿಕ್ರಮ್ ಹೇಳ್ತಾ ಇರ್ತಾನೆ. ಆವಾಗ ವೇದನ್ ಕೈಗೆ ಒಂದು ಫೋಟೋ ಸಿಗುತ್ತೆ. ಹಳೆ ಫೋಟೋ ಇರೋದ್ರಿಂದ ಅದರಲ್ಲಿ ಯಾರು ಇದ್ದಾರೆ ಅಂತ ಅವರಮ್ಮ ಗೊತ್ತೇ ಆಗ್ತಾ ಇರಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಬೆಳಗ್ಗೆ ಆಗುತ್ತೆ. ಅಲ್ಲಿ ಕಾಫಿ ಮಾಡಿಕೊಂಡು ವೇದ ತೊಗೊಂಬಂದು ಎಲ್ರಿಗೂ ಕೂಡ ಕೊಡ್ತಾ ಇರ್ತಾಳೆ. ಹಾಗೆ ಸ್ಮೆಲ್ಲಿಂದ ಅವ್ರು ಕೂಡ ತುಂಬ ಖುಷಿಯಾಗಿ ನನಗೆ ಅದಕ್ಕೆ ನನಗೆ ಅಂತೇಳ್ಬಿಟ್ಟು ಇಸ್ಕೊಳ್ತಾ ಇರ್ತಾಳೆ ವೇದ ಕೈಯಿಂದ. ಹಾಗೆ ಅವ್ರ ಮಾವ ಕೂಡ ಜೋರಾಗಿ ಅಂತೇಳ್ಬಿಟ್ಟು ಕೆಮ್ಮಿಬಿಟ್ಟು ಅವ್ರಿಗೆ ಇದನ್ನು ಇದು ಮಾಡ್ತಾ ಇರ್ತಾನೆ. ಆವಾಗ ಮಾಡ್ತಿರ್ಬೇಕಾದ್ರೆ ಯಾಕೆ ಮಾವ ಕೊಬ್ಬೇನಾದರೂ ಜಾಸ್ತಿ ಆಯಿತಾ ಅಂತ ಅವ್ರ ಮಾವನಿಗೆ ಅಂತಾಳೆ ವೇದ. ಏನು ನನಗೆ ಕೊಬ್ಬು ಜಾಸ್ತಿ ಆಯ್ತು, ನಿನಗೆ ಕೊಬ್ಬೇನಾದರೂ ಜಾಸ್ತಿ ಆಗಿರಬೇಕು, ನಿನ್ನ ಕೈಯಲ್ಲಿರೋ ಕಾಫಿನ ನಾನು ಕುಡಿಯಲ್ಲ, ಗಲ್ಗಚ್ಚ ಥರ ಇರುತ್ತೆ ಅದು ಅಂತ ಅವ್ರ ಮಾವ ಹೇಳ್ತಾರೆ. ಹೌದಾ, ನಮ್ಮ ಟೇಸ್ಟಾಗಿರೋ ಕಾಫಿನ ಕಲ್ಗಚ್ಚು ಅಂತೀಯ ನೀನು ಅಂಥೇಳಿ ಅವ್ರ ಮಾವ ರೇಗಾಡ್ತಾನೆ. ಹಾಗೆ ರೇಗಾಡ್ತಿರ್ಬೇಕಾದ್ರೇ ನಾನು ಅಮೃತಕ್ಕೆ ಸಮ ಅಂತ ಹೇಳಿದಾಗ ತುಂಬ ಕೋಪ ಬಂದು ಅವ್ರ ಮಾವ ವೇದನ್ಗೆ ಬಡಿಯೋಕ್ಕಂತ ಹೋಗ್ತಾನೆ. ಅವಾಗ ಏನು ನೀವು ಹೊಡೆದ್ರೆ ಹೊಡೆದು ಹೊಡೆಸ್ಕೊಳ್ತೀನಿ ಅಂತೇಳಿ ನಿಮ್ಗೇನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮದು ತಪ್ಪು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಕೂಡ ಬಂದುಬಿಡ್ತಾನೆ ಕೆಳಗಿಳಿದು. ಏನು ಇಷ್ಟೊತ್ತಾದರೂ ನಿನಗೆ ಬೆಳಿಗ್ಗೆ ಆಗೇ ಇಲ್ವಾ, ಕುಡ್ದಿರೋ ನಿಶೆ ಏನಾದರೂ ಇಳ್ದಿಲ್ವಾ, ಇನ್ನೂ ಇದೆಯಾ ಅಂತ ಅವ್ರ ಮಾವ ಕೇಳ್ತಾ ಇರ್ತಾರೆ. ಆ ಥರ ಏನಿಲ್ಲ ಅಂತೇಳ್ಬಿಟ್ಟು ವಿಕ್ರಮ್ ಕೆಳಗಡೆ ಇಳಿದು ಬರ್ತಾ ಇರ್ತಾನೆ. ಅವ್ರ ಮಾವ ಕೋಪದಿಂದ ನೋಡ್ಕೊಳ್ತಾ ಇರ್ತಾನೆ. ಹಾಗೆ ವೇದ ಬಂದ್ಬಿಟ್ಟು ವಿಕ್ರಮ್ನ ಏನು ಇನ್ನೂ ಸ್ಮೆಲ್ಲೆಲ್ಲ ಹೋಗಿಲ್ಲ, ನಡಿ ಸ್ನಾನ ಮಾಡಿಸ್ತೀನಿ ಅಂತೇಳ್ಬಿಟ್ಟು ವೇದ ವಿಕ್ರಮನ್ನ ಮೇಲ್ಗಡೆ ಕರ್ಕೊಂಡು ಹೊರಟೋಗ್ತಾಳೆ. ಅಲ್ಲಿ ಒಂದು ಲೆಮನನ್ನು ಕಟ್ ಮಾಡಿಬಿಟ್ಟು ಅದರಿಂದ ಜ್ಯೂಸು ಅದನ್ನ ಒಂದು ಸ್ವಲ್ಪ ಹಿಂಡ್ತಾಳೆ, ನೀರಲ್ಲೆಲ್ಲ ಹಿಂಡ್ಬಿಟ್ಟು ಸ್ನಾನ ಮಾಡಿಸ್ತಿರ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾ ಇದ್ದಾನೆ, ಏನೇ ಈ ಥರ ನೀರು ಉಗ್ತಾ ಇದೆಯಾ ನೀನು, ನಾ ಮನುಷ್ಯ ನಮ್ಮ ಪ್ರಾಣಿ ಅಲ್ಲ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಆವಾಗ ವೇದ ಹೇಳ್ತಾಳೆ, ಹೌದಪ್ಪ ನೀನು ಪ್ರಾಣಿನೇ, ನೀ ಅಂತ ದೊಡ್ಡ ಪ್ರಾಣಿ ಅನ್ನೋದು ನನಗೆ ಗೊತ್ತು ಅಂತ ಇರ್ತಾಳೆ. ಹಾಗೆ ಸೋಪ್ ಹಾಕೊಂಡು ಸ್ನಾನ ಮಾಡು ಅಂತಿರ್ಬೇಕಾದ್ರೆ ಸೋಪು ಜಾರಿ ಕೆಳಗಡೆ ಬಿದ್ದುಬಿಡುತ್ತೆ. ಅದರಿಂದ ಜಾರಿ ಮುತ್ತು ಕೊಡ್ತಾಳೆ ವಿಕ್ರಮ್ಗೆ ವೇದ. ಗೊತ್ತಾಗ ಹಬ್ಬ ಇವತ್ತಾದರೂ ಒಂದಾಗ್ತಾರ ಇಬ್ಬರು ಅಂತ ನೋಡೋಣ. ಹಾಗೆ ವಿಕ್ರಮ್ ಹೇಳ್ತಾನೆ, ಏನು ನಾನು ಜಾರಿ ಏನಾದರೂ ನಿನ್ನ ಕೈಲಿ ಕೆಳಗಡೆ ಬೀಳಿಸ್ಕೊಂಡಿದ್ದೆ, ನೀನೇ ತಾನೇ ಬಿದ್ದು ಮುತ್ತು ಕೊಟ್ಟಿದ್ದು ಅಂತ. ಆ ಸಿಟ್ಟಲ್ಲಿ ನೀರನ್ನು ತೊಗೊಂಡು ತುಂಬ ಎಸಿತಾ ಇರ್ತಾಳೆ ವೇದ. ವಿಕ್ರಮ್ಗೆ ಏನು ಈ ಥರ ಎಸಿತಾ ಇದೆಯಾ ಅಂತ ಇಬ್ಬರು ಕೂಡ ಜಗಳ ಮಾಡ್ತಾ ಇರ್ತಾರೆ. ಈ ಮುತ್ತು ಕೊಟ್ಟಿದ್ದು ತುಂಬ ಚೆನ್ನಾಗಿತ್ತು ಕಣೆ, ನನ್ನ ಜೊತೆ ರೊಮ್ಯಾಂಟಿಕ್ ಆಗಿರೋದೆಲ್ಲ ನಿನಗೆ ನೆನೆಸ್ಕೊಂಡು ಖುಷಿ ಆಗ್ತಾ ಇದೆಯಲ್ಲ ಅಂತ ವಿಕ್ರಮ್ ವೇದನ ಹತ್ರ ಏನು ಏನು ಯಾವ ಥರ ಮಾತಾಡ್ತಾಯಿದ್ದೆ ನೀನು, ಪ್ರೀತಿ ಗೀತಿ ಸಾಸಿವೆ ಕಾಳಷ್ಟು ಕೂಡ ನಿನ್ನ ಮೇಲೆ ನನಗೆ ಹುಟ್ಟೋಕ್ಕೆ ಸಾಧ್ಯನೇ ಇಲ್ಲ ವಿಕ್ರಮ್, ನೀ ತಪ್ಪು ತಿಳ್ಕೊಂಡಿದ್ಯಾ ಅಂತ ವಿಕ್ರಮ್ಗೆ ಹೇಳ್ತಾಳೆ. ಹಾಗೆ ವೈಟ್ ಶರ್ಟ್ ಕೂಡ ಹಾಕ್ಕೊಂಡು ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಫುಲ್ ವಿಡಿಯೋ ಹಾಕ್ತೀನಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much, thank you for watching, keep support, thank you, bye.